ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಂನಾಯಗೇಯಂ ಸದಯಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಹಿಂದೆ ಮಧ್ವಾಷ್ಟಕದ ಎರಡು ಶ್ಲೋಕಗಳ ಚಿಂತನೆಯನ್ನು ಮಾಡಿದ್ವಿ. ಮುಂದಿನ ಶ್ಲೋಕಗಳಿಗೆ ಹೋಗೋಣ. ಪ್ರಪನ್ನತಾಪ ಪ್ರಶಮೈಕಹೇತುಂ ದುರ್ವಾದಿವಾದೀಂಧನಧೂಮಕೇತುಂ ನಿರಂತರಂ ನಿರ್ಜಿತಮೀನಕೇತುಂ ನಮಾಮ್ಯಹಂ ಮಧ್ವಮುನಿ ಪ್ರಕಾಂಡಂ ಅಂತ ಶ್ಲೋಕ. ಪ್ರಪನ್ನ ತಾಪ, ತಮ್ಮ ಬಳಿ ಯಾರು ಕಷ್ಟ ಇದೆ ಅಂತ ಬರ್ತಾರೋ ಅಂಥವರಿಗೆ ಬೇಗ ವಾಸಿ ಮಾಡಲಿಕ್ಕೆ ಕಾಯ್ತಾ ಇರ್ತಾರಂತೆ ಮಧ್ವಾಚಾರ್ಯರು. ಇದು ಸ್ವಯಂ ತ್ರಿವಿಕ್ರಮ ಪಂಡಿತಾಚಾರ್ಯರು ಅನುಭವಿಸಿದ್ದಾರೆ. ಅವರಿಗೆ ಆಚಾರ್ಯರ ಸಿದ್ಧಾಂತದ ಮೇಲೆ ಒಲವು ಬಂತು. ಬಂದ ಮೇಲೆ ಅನುಗ್ರಹ ಮಾಡಿ ನನಗೆ ಉಪದೇಶ ಕೊಡಿ ಅಂದಾಗ ಬೇಡ ಅಂತ ಹೊರಟ್ಬಿಡ್ಬೋದಿತ್ತು ಆಚಾರ್ಯರು. ಇಲ್ಲ, ತಾಪ ಆಗಿದೆ ಗೊತ್ತಾಯಿತು ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ. ಎಂಥ ತಾಪ, ಅಯ್ಯೋ ಅಜ್ಞಾನವನ್ನು ತುಂಬಿಸ್ಕೊಂಡಿದ್ದೆ ಎಷ್ಟು ದಿವಸ ಅಂತ. ಅಂಥ ದೊಡ್ಡ ಪಂಡಿತರಾದ ತ್ರಿವಿಕ್ರಮ ಪಂಡಿತಾಚಾರ್ಯರು ತಾಪ ಪಟ್ಟರು. ಯಾಕೆ? ಅಜ್ಞಾನ ತಾಪ. ನಮಗೆ ತಾಪ ಅನ್ನಿಸ್ಬೇಕಂತೆ ನಮ್ಮಲ್ಲಿರೋ ಅಜ್ಞಾನ. ಅಯ್ಯೋ ಇನ್ನೂ ತಿಳ್ಕೊಳ್ಬೇಕು ನಾವು, ಏನೂ ಗೊತ್ತಿಲ್ಲ ನಮಗೆ ಅಂತ. ಅಂಥ ಅಜ್ಞಾನ ತಾಪ ಕಳಿಲಿಕ್ಕೆ ಬೇಡ್ಕೊಂಡ್ರು ತ್ರಿವಿಕ್ರಮ ಪಂಡಿತಾಚಾರ್ಯರು. ಆಗ ಬಂದು ಪರಿಹಾರ ಮಾಡಿದರು. ಆಯಿತು ಅಂಥೇಳಿ ಅವರಿಗೋಸ್ಕರ ಅನುವ್ಯಾಖ್ಯಾನ ಗ್ರಂಥವನ್ನು ರಚನೆ ಮಾಡಿದರು. ಇನ್ನೂ ಸ್ವಲ್ಪ ವಿಸ್ತಾರ ಮಾಡಿ ಹೇಳ್ರಿ ಆಚಾರ್ಯರೇ ಅಂತ ಕೇಳಿದಾಗ ಬ್ರಹ್ಮಸೂತ್ರಕ್ಕೆ ಅನುವ್ಯಾಖ್ಯಾನ ಅಂತ ಬರೆದರು ಆಚಾರ್ಯರು. ಹೀಗೆ ಎಷ್ಟೋ ಬಾರಿ ಯಾರ್ಯಾರು ತಾಪ ಆಗಿದೆ ಅಂತ ಬಂದಿದ್ದಾರೆ, ಅವರೆಲ್ಲರಿಗೂ ಆಚಾರ್ಯರು ತಾವು ಅನುಗ್ರಹವನ್ನು ಮಾಡಿದ ಘಟನೆಯನ್ನು ನಾವು ಸ್ಮರಿಸ್ಕೊಳ್ಬೋದು. ಅದರಲ್ಲೂ ಹಲವು ಸಂದರ್ಭದಲ್ಲಿ ನಮಗೆ ಹದಿನಾರನೆಯ ಸರ್ಗ ಮಧ್ವವಿಜಯದಲ್ಲಿ ಗಮನಿಸಿದ್ರೆ ನಮಗೆ ಇದಕ್ಕೆಲ್ಲ ಉತ್ತರಗಳು ಸಿಗತ್ತೆ. ಅಲ್ಲಿ ಹೇಳ್ತಾ ಒಂದು ಕಡೆ ಆಚಾರ್ಯರ ಹತ್ರ ಶಿಷ್ಯರೆಲ್ಲ ಪಾಠ ಕೇಳ್ತಾ ಇದ್ರು. ಪಾಠ ಕೇಳುವಂಥ ಸಂದರ್ಭದಲ್ಲಿ ದೀಪವನ್ನು ಹಚ್ಚಿದ್ರು. ಆ ಹಚ್ಚಿದ ದೀಪ ಏನಿತ್ತು ಆ ದೀಪ ಆರಿ ಹೋಯಿತು ಅಂತ. ದೀಪ ಆರಿ ಹೋಯ್ತಂತೆ. ಆರಿ ಹೋದಾಗ ಏನು ಮಾಡಬೇಕು? ಕತ್ತಲಾಗೋಗಿದೆ. ಕತ್ತಲಾದ ಸಂದರ್ಭದಲ್ಲಿ ಆಚಾರ್ಯ ಪಾಠ ಮಾಡೋದು ಹೇಗೆ? ಮತ್ತೊಂದು ದೀಪ ಹಚ್ಚಬೇಕು ಅಂತ. ಆದರೆ ಆ ಕತ್ತಲಲ್ಲಿ ಯಾರು ಶಿಷ್ಯರು ಹೋಗ್ಲಿಕ್ಕೆ ಮನಸ್ಸೇ ಮಾಡಲಿಲ್ಲ. ಯಾಕೆಂದ್ರೆ ಬಹಳ ರಾತ್ರಿ, ಆಗ ರಾತ್ರಿ ಕಾಲದಲ್ಲಿ ಪಾಠ ಮಾಡ್ತಾ ಇದ್ದಾರೆ ಅವರು. ಆ ಸಂದರ್ಭದಲ್ಲಿ ದೀಪ ಬೇರೆ ಆರು ಹೋಗಿದೆ. ಏನು ಮಾಡೋದು? ಏನಿಲ್ಲ, ತಮ್ಮ ಬೆರಳಿನ ನಖ ಉಗುರೇನಿದೆ ಆ ಉಗುರಿನ ಕಾಂತಿಯಿಂದ ತಾವು ಅವತ್ತಿನ ದಿವಸ ಪಾಠ ಮಾಡಿದ್ರಂತೆ ಒಂದ್ಸಲಿ. ಅಂದರೆ ಉಗುರಿನ ಕಾಂತಿ ಎಷ್ಟು ಬೆಳಕು, ಅಷ್ಟು ಬೆಳಕು ನೀಡ್ತಾ ಇದೆ ಅಂತ. ಆ ಬೆಳಕು ನೀಡಿದಾಗ ಎಲ್ಲ ಬೆಳಕು ನೋಡಿದಾಗ ಆಚಾರ್ಯ ಆಶ್ಚರ್ಯ ಆಯಿತು ಶಿಷ್ಯರಿಗೆ. ಓ, ನಾವು ದೀಪವನ್ನು ಯಾಕೆ ಹಚ್ಚಬೇಕಾಗಿತ್ತು, ಆಚಾರ್ಯರ ಆ ಬೆರಳಿನ ಉಗುರಕ್ಕೆ ಅಷ್ಟು ಶಕ್ತಿ ಇದೆ, ಅಷ್ಟು ಕಾಂತಿ ಇದೆ ಅದರಲ್ಲಿ ಪ್ರಕಾಶ ಅಂಥೇಳಿ ಆಚಾರ್ಯರ ಮಹಿಮೆಯನ್ನು ಅವ್ರು ತಿಳ್ಕೊಂಡ್ರು ಅಂತ ಒಂದು ವಿಷಯ ಬರುತ್ತೆ. ನಾವಿಲ್ಲಿ ಗಮನಿಸಬೇಕಾಗಿದ್ದು ಏನು ಅಂದರೆ, ಅಲ್ಲ ಆಚಾರ ಪಾಠ ಮಾಡ್ಬೇಕಾದ್ರೆ ದೀಪ ಆರಿ ಹೋಯ್ತಾ ಅಂತ ನಮಗನ್ಸುತ್ತೆ. ದೀಪ ಆರಿ ಹೋಗಿದ್ದು ನಿಜವಾಗ್ಲೂ ಆ ದೀಪನ ಯೋಚನೆ ಮಾಡ್ತಂತೆ, ಏನಂತ, ಈ ಆಚಾರ್ಯರ ಕಾಂತಿ ಮುಂದೆ ನಂದು ಏನು ಕಾಂತಿ, ಆ ಉಗುರಿನ ಕಾಂತಿಗೂ ಸಮ ಇಲ್ಲ ನಾನು ಅಂತಲ್ಲಿ ನಾನಿರೋದು ಒಳ್ಳೇದಲ್ಲ, ಆಚಾರ್ಯರ ಕಾಂತಿಯಿಂದಲೇ ಅದು ಈ ಶಿಷ್ಯರಿಗೆ ಪಾಠ ನಡೀಲಿ ಅಂತ ತಾನೇ ಮುಚ್ಚಿ ಹೋಯ್ತಂತೆ. ಬೇಡ ನನಗೆ, ಯಾಕೆಂದ್ರೆ ಇವ್ರು ನನಗಿಂತ ತುಂಬ ಪ್ರಭಾವಶಾಲಿಗಳು, ನನ್ನ ಪ್ರಕಾಶ ಎಲ್ಲಿ ಕಡಿಮೆ ಆಗುತ್ತೋ ನಾ ಇನ್ನಿಲ್ಲಿರಲ್ಲ ಅಂತ ಅದು ಓಡಿ ಹೋಯ್ತು ಅಂತ ಹೀಗೆ ಅರ್ಥವನ್ನು ಮಾಡ್ಕೊಳ್ಬೇಕಂತೆ. ಈ ಘಟನೆ ಯಾಕೆ ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದರೆ ನೋಡಿ, ಪ್ರಪನ್ನ ತಾಪ ಪ್ರಶಮೈಕ ಹೇತು. ತಾಪ ಬಂತು ಶಿಷ್ಯರಿಗೆ. ಏನು ತಾಪ ಬಂತು? ಅಯ್ಯೋ ನಾವು ಪಾಠ ಕೇಳಲಿಕ್ಕಾಗಲಿಲ್ಲ ಅಂತ, ಅಯ್ಯೋ ನಿಂತೋಯ್ತಲ್ಲ ಈ ಸಂದರ್ಭದಲ್ಲಿ ಅಂತ ತಾಪ ಆಯಿತು. ಅದಕ್ಕೆ ತಕ್ಷಣ ಪರಿಹಾರ ಕೊಟ್ಟರು ಅವರ ಆ ಉಗುರಿನ ಬೆಳಕಿನಿಂದ. ನಮಗೆ ತಾಪ ಬರೋದು ಕೂಡ ಇಂಥ ತಾಪದ ಬಗ್ಗೆ ಯೋಚನೆ ಮಾಡಬೇಕಂತ. ಏನೋ ಸಂಸಾರದಲ್ಲಿ ಇದೇನೋ ಕಷ್ಟ, ಅದು ಇದು ತಾಪ ಅಂತ ಅನ್ಕೊಳ್ಳೋ ಹಾಗೆ ಇಲ್ಲ. ನಿಜವಾದ ತಾಪ ಅಜ್ಞಾನ ತಾಪ. ಅದು ಬಂದಾಗ ಪರಿಹಾರವನ್ನು ಆಚಾರ್ಯರು ಮಾಡಿ ನಮಗೆ ಕೊಟ್ಟಿದ್ದಾರೆ. ಅಷ್ಟು ಅದಕ್ಕೋಸ್ಕರನೇ ಅವರು ಭೂಮಿಗೆ ಅವತಾರ ಮಾಡಿದರು ಅಂತ ಬಂತು ಅಲ್ಲಿ. ಕೃತಾವತಾರಾಯ ವಸುಂಧರಾಯ. ನಾವು ಆಶ್ಚರ್ಯ, ಎಂಥ ಒಳ್ಳೆ ಶಬ್ದವನ್ನು ಬಳಸಿದ್ದಾರೆ. ವಸುಂಧರೆಯಲ್ಲಿ ಅವತಾರ ಮಾಡಿದರು ಆಚಾರ್ಯರು ಅಂತ. ಯಾಕೆ? ಮಧ್ಯಗೇಹ ಭಟ್ಟರ ಹೆಂಡತಿಯಲ್ಲಿ ತಾನೇ ಅವತಾರ ಮಾಡಿದಿವರು, ವಸುಂಧರೆಯಲ್ಲಿ ಅವತಾರ ಮಾಡಿದ್ರು ಅಂತ ಉಲ್ಲೇಖ ಮಾಡ್ತಾರೆ. ಅಂದರೆ ನಿಜವಾಗಿ ಅವರಿಗೆ ಗರ್ಭವಾಸ ಅದು ಇದು ಯಾವುದೂ ಇಲ್ಲ, ಅದಕ್ಕೆ ಭೂಮಿಗೆ ಬಂದರು ಅಂತ ನೇರವಾಗಿ ಹೇಳ್ತಾರೆ ಇಲ್ಲಿ ತ್ರಿವಿಕ್ರಮ ಪಂಡಿತಾಚಾರ್ಯರು. ವಸುಂಧರೆಯಲ್ಲಿ ಅವತಾರ ಮಾಡಿದರು. ವಸುಂಧರೆಯಲ್ಲಿ ಅವತಾರ ಮಾಡಿದ್ರು ಅಂದರೆ ಗರ್ಭದ ಒಳಗಡೆ ಬಂದ್ರೋ ಇಲ್ವೋ? ಬಂದರು. ಅಲ್ಲಿ ಒಬ್ಬ ಇದ್ದ ಜೀವನನ ಹೊರಗೆ ಕಳಿಸಿ ತಾವು ಬಂದರು.
ಅದು ವಸುಂಧರೆಯಲ್ಲಿ ಬಂದರು ಅಂತ. ಹಾಗಾದ್ರೆ ಭೂಮಿಯಲ್ಲಿ ಬಂದರು, ವಸುಂಧರೆಯಲ್ಲಿ ಆ ಗರ್ಭದಲ್ಲಿ ಬಂದರು? ಭೂಮಿಗೆ ಬಂದರು ನಿಜ, ಗರ್ಭವಾಸ ಇಲ್ಲ. ಮತ್ತು ಗರ್ಭದ ಒಳಗಡೆ ಬಂದರೋ ಇಲ್ವೋ ಅಂದರೆ ಬಂದರು ನಿಜ. ಆ ಗರ್ಭಕ್ಕೆ ವಸುಂಧರೆ ಅಂತ ಹೆಸರಂತೆ ನಿಜವಾಗಿ. ಯಾಕೆ ಅಂದರೆ ವಸುಂಧರೆ ಅಂತ ಭೂಮಿಗೆ ಯಾಕೆ ಹೆಸರು? ಅನೇಕ ಸಂಪತ್ತುಗಳನ್ನು ಧರಿಸಿರತ್ತೆ. ವಸು ಅಂದರೆ ಸಂಪತ್ತು, ಅದನ್ನು ಧರಿಸಿರೋದ್ರಿಂದ ವಸುಂಧರ ಅಂತ ಭೂಮಿಗೆ ಕರೀತಾರೆ. ಮಧ್ಯಗೇಹ ಭಟ್ಟರ ಹೆಂಡತಿ ಸಾಮಾನ್ಯರಲ್ಲ, ಈಗ ವಸುಂಧರೆ ಆಗ್ಬಿಟ್ಟಿದ್ದಾರೆ ಅವರು. ಯಾಕೆ ವಸುಂಧರೆ ಆಗಿದ್ದಾರೆ ಅಂದರೆ ಈ ಭುವನಾಧಿರಾಜ ಅಂತ ಹೇಳ್ತಾರೆ ಮಧ್ವವಿಜಯದಲ್ಲಿ. ನಿಷ್ಕಾಸಯನ್ ಪರಮಸೌ ಭಗವಾನ್ ವಿವೇಶ ಸಂಪೂರ್ಣ ಲಕ್ಷಣಚಣಂ ನವರಾಜಮಾನ ದ್ವಾರಾಂತರಂ ಪರಮಸುಂದರ ಮಂದಿರಂ ತತ್ ರಾಜೇವ ಸತ್ಪುರವರಂ ಭುವನಾಧಿರಾಜ. ಇಡೀ ಸಮಗ್ರ ಭೂಮಂಡಲಕ್ಕೆ ಅಧಿಪತಿ ಯಾರು? ಈ ವಾಯುದೇವರು. ಅವರನ್ನು ಧರಿಸೋ ಗರ್ಭ ಅಂದರೆ ನಿಜವಾಗಿಯೂ ಒಂದು ಕ್ಷಣ ಆದರೂ ಕೂಡ ಅದು ವಸುಂಧರೆ ಆಗಿರಲೇಬೇಕು. ಈ ಅರ್ಥದಲ್ಲಿ ವಸುಂಧರೆ ಅಂದರೆ ಮಧ್ಯಗೇಹ ಭಟ್ಟರ ಹೆಂಡತಿ ವಸುಂಧರೆ. ಜೊತೆಗೆ ಎಷ್ಟು ತಪಸ್ಸನ್ನು ಮಾಡಿದರೂ ಅವರ ದೇಹ ನೋಡಿದರೆ ಸಣ್ಣ ಕೋಲಿನಂತೆ ಆಗೋಗಿತ್ತು ಅವರ ದೇಹ, ಅಷ್ಟು ತಪಸ್ಸಿನಿಂದ ಶುಭ್ರವಾಗಿತ್ತು. ಎಲ್ಲ ಜ್ಞಾನ ವೈರಾಗ್ಯ ಭಕ್ತಿ ಸಂಪತ್ತು ತುಂಬಿಸ್ಕೊಂಡಿದ್ರು. ಅದನ್ನ ವಸುಂಧರೆ ಅಂದರೆ ಅದು ಮಧ್ಯಗೇಹ ಭಟ್ಟರ ಹೆಂಡತಿ. ಅವರಲ್ಲಿ ಆಚಾರ್ಯರ ಅವತಾರ ಆಗಿದ್ದು ನಿಜವಾಗೂ ಅದು ಶೋಭಾಯಮಾನ ಅಂತ ಈ ಅರ್ಥದಲ್ಲಿ ತಗೊಳ್ಬೇಕು. ಇದನ್ನು ತಗೊಳ್ತಾ ಅವರ ಅಂಥ ವಸುಂಧರೆಯಲ್ಲಿ ಅವತಾರ ಮಾಡಿದ ಆಚಾರ್ಯರಲ್ಲಿ ಸಂಪತ್ತುಗಳಿಗೆ ಕಡಿಮೆ ಏನು? ಎಲ್ಲ ಸಂಪತ್ತು ಇದೆ, ತಾಪ ಕಳೆಯೋ ಸಂಪತ್ತು ಇದೆ, ಎಲ್ಲವೂ ಸಂಪತ್ತು ಅವರಲ್ಲಿ ಇದ್ದೇ ಇದೆ. ಅಂತಹ ಇವರು ದುರ್ವಾದಿವಾದೀಂಧನ ಧೂಮಕೇತು. ಧೂಮಕೇತು ಅಂತ, ಧೂಮಕೇತು ಅಂದರೆ ನಮಗೆ ಗೊತ್ತಿದೆ, ಧೂಮಧ್ವಜ, ಚೆನ್ನಾಗಿ ಬೆಂಕಿ, ಅಲ್ಲೇ ಹೋಮದಲ್ಲಿ ನೋಡ್ತೀವಿ, ಹೋಮದ ಸಂದರ್ಭದಲ್ಲಿ ಅಗ್ನಿ ಉರಿತಾ ಇದೆ, ಅಷ್ಟೊತ್ತಿಗೆ ಹೊಗೆ ಮೇಲಕ್ಕೆ ಹೋಗ್ತಾ ಇದೆ. ಹೊಗೆ ಅದು ಧ್ವಜದ ರೀತಿಯಲ್ಲಿ ಮೇಲಕ್ಕಿರೋದ್ರಿಂದ ಕೆಳಕ್ಕೆ ಅಗ್ನಿ ಇರ್ತಾನೆ. ಅದು ಧೂಮಕೇತು ಅಂದರೆ ಬೆಂಕಿ ಅಂತ ಅರ್ಥ. ಬೆಂಕಿಯಂತೆ ಇದ್ರು. ಯಾವುದಕ್ಕೆ? ಕಟ್ಟಿಗೆಗಳನ್ನು ಹಾಕಿದರೆ ಬೆಂಕಿ ಸುಟ್ಟು ಹಾಕ್ಬಿಡುತ್ತೆ. ಅದೇ ರೀತಿ ದುರ್ವಾದಿಗಳ ವಾದ, ಕೆಟ್ಟ ವಾದ, ದುರ್ವಾದಿಗಳು ಯಾರ್ಯಾರಿದ್ರು ಅವರನ್ನೆಲ್ಲ ಸುಟ್ಟು ಹಾಕಿದ್ದಾರೆ ಅಂತ, ಅಂದರೆ ಅವರ ಮಾತನ್ನು ಸೀಳಿ ಹಾಕಿದ್ದಾರೆ, ಸುಟ್ಟು ಹಾಕಿದ್ದಾರೆ ಅಂತ ಅಭಿಪ್ರಾಯ. ಇದರ ಬಗ್ಗೆ ನಮಗೆ ಅನುಗ್ರಹವನ್ನು ಮಾಡಿದ ಸಂಕೇತವನ್ನು ಕೂಡ ನೋಡಬಹುದು. ಒಂದು ಸಂದರ್ಭದಲ್ಲಿ ಒಬ್ಬ ಬಂದ, ಯಾವುದೋ ಬೇರೆ ಒಬ್ಬ ನೀಚನಾದ ರಾಜ ಒಬ್ಬ, ಅವನು ಬಂದ, ಎಲ್ಲ ಈ ವೇದ ಮಂತ್ರಗಳಿಗೆ ಏನು ಉಪಯೋಗ ಇಲ್ಲ ವೇದ ಮಂತ್ರಗಳು ಅಂತ ವಾದ ಮಾಡಿದ ಅವನು. ವಾದ ಮಾಡಿದ್ದಕ್ಕೆ ಆಚಾರ್ಯರು ಹೇಳಿದ್ರು, ಇಲ್ಲ, ಯೋಗ್ಯರಾದ ವ್ಯಕ್ತಿಗಳಿದ್ರೆ ವೇದ ಮಂತ್ರಗಳಿಂದಲೂ ಫಲ ಪಡಿಬಹುದು ಅಂತ. ಅವನೇನು ಕೇಳ್ದ, ಒಂದು ಬೀಜ ಹಾಕ್ಕೊಳ್ಳಿ ನಿಮ್ಮ ಕೈಯ ಮೇಲೆ, ಅದನ್ನು ಬೆಳೆಸಿ, ಒಂದು ಸೂಕ್ತವನ್ನು ಹೇಳಿ ಅದನ್ನು ಬೆಳೆಸಿ ಅಂತ. ಇವರು ತಕ್ಷಣ ಔಷಧಿ ಸೂಕ್ತವನ್ನು ಪಾರಾಯಣ ಮಾಡಿದರು. ಅದು ಹಸಿರು ಕಾಳು, ಅದನ್ನು ಇಟ್ಟುಕೊಂಡು ಬೆಳೆಸಿದ್ರು ತಕ್ಷಣ.
ಏನು ಒಂದೇ ಕ್ಷಣದಲ್ಲಿ ಅದು ಬೆಳೀತಾ ಹೋಯಿತು, ಅದು ಮೊಳಕೆ ಹೊಡೀತು, ಪ್ರತಿಯೊಂದು ಮುಂದಿನ ಅವಸ್ಥೆ ಏನೇನಾಗಬೇಕೋ ಎಲ್ಲವೂ ಕೂಡ ಆಯಿತು. ಅವರ ಎರಡು ಕೈಗಳಲ್ಲಿ ಬೆಳೆದದ್ದು. ನಮಗನ್ಸುತ್ತೆ ಇವರು ತಮ್ಮ ಹಿಂದೆ ಒಂದು ಶ್ಲೋಕದಲ್ಲಿ ಬಂತು, ತಮ್ಮ ಸಿದ್ಧಾಂತ ಕಮಲವನ್ನು ಅರಳಿಸಿದ್ರು ಅಂತ. ಕಮಲ ಅರಳಿಸೋದು ಇರಲಿ, ಅದನ್ನು ನಾವು ಹೊಗಳಲಿಕ್ಕೆ ಹೇಳ್ತೀವಿ. ಆಚಾರ್ಯರು ತಮ್ಮ ವಿಚಾರಗಳನ್ನು ಅದು ಮೊಗ್ ಮೊಗ್ಗಿನಂತೆ ಇತ್ತು, ಎಲ್ಲ ವಿಚಾರಗಳು ಮುಳುಗಿ ಹೋಗಿದ್ವು, ಅದನ್ನು ಎಲ್ಲ ಅರಳಿಸಿದ್ರು ಕಮಲದಂತೆ ಅಂತ. ನಿಜವಾಗಿ ತಮ್ಮ ಕೈಯಲ್ಲೇ ಅರಳಿಸಿದ್ರಲ್ಲ, ಇಂಥ ಘಟನೆ ನೆನಪಿಸ್ಕೊಂಡ್ರೆ ಆಚಾರ್ಯರ ಬಗ್ಗೆ ನಿಜವಾಗ್ಲೂ ಅರಳಿಸುವಂಥ ಶಕ್ತಿ ಎಷ್ಟಿದೆ. ಆವಾಗ ಅವನು ಮಾತನಾಡಿದ್ನಲ್ಲ, ನಂತರ ಔಷಧಿ ಸೂಕ್ತ ಪಾರಾಯಣ ಮಾಡಿದ್ರು, ತಮ್ಮ ಕೈಗಳಲ್ಲೇ ಮರವಾಗಿ ಅದು ಬೆಳೀತು ಅಂತ ಕೇಳ್ತೀವಿ. ಅದು ಗಿಡವಾಯಿತು, ಮರ ಆಯಿತು, ಏನು ಬೇಕು ನಿಮಗೆ ಅದೆಲ್ಲವನ್ನು ಕೂಡ ಆಚಾರ್ಯರು ಮಾಡಿಕೊಡ್ತಾರೆ. ಅವರು ಅಗ್ನಿಯಂತೆ ಇದ್ದಾರೆ ಅಂತ. ಅಗ್ನಿ ನಿಜ, ಯಾಕೆ ಸೂರ್ಯ ಥರ ಹೇಳಿದ್ರಲ್ಲ ಹಿಂದೆ, ಕಮಲವನ್ನು ಅರಳಿಸೋನ್ ಸೂರ್ಯ, ಸೂರ್ಯ ಆಯಿತು, ಇನ್ನು ಅಗ್ನಿ ಥರ ಆಚಾರ್ಯರಿದ್ದಾರೆ. ಮುಂದಕ್ಕೆ ನಿರಂತರಂ ನಿರ್ಜಿತ ಮೀನಕೇತುಂ, ಇನ್ನು ಮನ್ಮಥನ ಬಾಧೆ ಯಾರಿಗಿದೆ ಅವನ್ನೆಲ್ಲ ಗೆದ್ದು ಬಿಟ್ಟಿದ್ದಾರೆ ಅಂತ ಒಂದು ಹೊಸದಾದ ಅರ್ಥ ಇದಕ್ಕೆ. ಮೀನಕೇತು ಅಂದರೆ ಮನ್ಮಥನಿಗೆ ಹೆಸರು. ಯಾಕೆ ಮನ್ಮಥನಿಗೆ ಮೀನಕೇತು ಅಂತ ಹೆಸರು ಅಂದರೆ, ಕೇತು ಅನ್ನೋ ಶಬ್ದಕ್ಕೆ ಸಂಸ್ಕೃತದಲ್ಲಿ ಧ್ವಜ ಅಂತ ಅರ್ಥ, ಅಂದರೆ ಫ್ಲ್ಯಾಗ್, ಧ್ವಜ. ಇವರ ಧ್ವಜದಲ್ಲಿ ಮೀನ ಅಂದರೆ ಮತ್ಸ್ಯ, ಈ ಮೀನ ಮತ್ಸ್ಯ ಲಾಂಛನವನ್ನು ಹೊಂದಿದ ಧ್ವಜ ಅದು. ಅಂದರೆ ಮೀನಿನ ಚಿಹ್ನೆ ಈ ಮನ್ಮಥನ ಧ್ವಜದಲ್ಲಿ ಇರುತ್ತೆ, ಅದು ಅವನ ಗುರುತು. ಯಾಕೆ ಮೀನಿನ ಗುರುತು ಅಂದರೆ, ಈ ಮೀನು ಬಹಳ ಚಂಚಲ, ಮೀನು ಅದು ಬಹಳ ಚಂಚಲ, ನೀರಿನಲ್ಲಿ ಓಡಾಡ್ತಾನೆ ಇರುತ್ತೆ, ನಿರಂತರ ಸಂಚಾರ ಮಾಡ್ತಾನೆ ಇರುತ್ತೆ. ಅಂಥ ಸಂಚಾರ ಮಾಡುವಂಥ ಏನು ಮೀನಿದೆಯಲ್ಲ ಅದು ನನ್ನ ಚಿಹ್ನೆ ಅಂತ ಮನ್ಮಥ ತೋರಿಸ್ತಾ ಇದ್ದಾನೆ. ಯಾಕೆಂದರೆ ನಿಮ್ಮ ಮನಸ್ಸು ಈ ಮೀನಿನಂತೆ ನೆನ್ಪಿಟ್ಕೊಳ್ಳಿ, ಚಂಚಲ ಯಾವಾಗಲೂ, ಅಂದರೆ ಜೀವರಿಗೆ ಹೇಳ್ತಾ ಇರೋದು ಮನುಷ್ಯರಿಗೆ, ಯಾವಾಗಲೂ ಚಂಚಲದಿಂದ ಮೀನಿನಂತೆ ಚಲಿಸ್ತಾ ಇದ್ದರೆ ನಾನಲ್ಲಿ ಬರ್ತೀನಿ ಅಂತ ಅರ್ಥ. ಮನ್ಮಥನ ಆವೇಶ, ಕಾಮಗಳಿಗೆ ಆವೇಶ, ನಾವು ಒಳಗಾಗ್ತೀವಿ ಕಾಮನ ಆವೇಶಕ್ಕೆ. ಯಾವಾಗ ಕಾಮ ಜಾಸ್ತಿ ಆಗುತ್ತೆ, ಆಸೆ ಆಸೆ ಜಾಸ್ತಿ ಆದಷ್ಟು ನಮ್ಮ ಜೀವನವೇ ಅಲ್ಲೋಲ ಕಲ್ಲೋಲ ಚಂಚಲ ಆಗ್ಬಿಡುತ್ತೆ. ನಮ್ಮ ಮನಸ್ಸು ಚಂಚಲವಾಗಿಟ್ಟುಕೊಂಡ್ರೆ ಮೀನಿನಂತೆ ನಮ್ಮ ಜೀವನ ಚಂಚಲ ಆಗುತ್ತೆ. ಆದರೆ ಆ ರೀತಿ ಆಗಬಾರ್ದು. ಹಾಗಾದರೆ ಗಟ್ಟಿಯಾಗಿ ಮೀನಿನಂತೆ ಚಲಿಸದೇ ಇರೋರನ್ನು ನಾವು ಹಿಡಿಬೇಕು. ಅದು ಯಾರು? ಮಧ್ವಾಚಾರ್ಯರು. ಮನ್ಮಥನನ್ನ ಗೆದ್ದವರು ಆಚಾರ್ಯರು. ಅಂಥವನ್ನ ಹಿಡಿದ್ರೆ ನಾವು ನಿರಂತರವಾಗಿ ನಾವು ಕೂಡ ಆ ಮೀನಿನಂತೆ ಸಂಚಾರ ಮಾಡೋದು ನಿಲ್ಲಿಸ್ತೀವಿ. ಇಲ್ಲಾಂದರೆ ನಮಗೆ ಬರೀ ಗೊಂದಲಗಳೇ, ಬರೀ ಚಂಚಲತೆ ನಮ್ಮ ಮನಸ್ಸಿನಲ್ಲಿ ತುಂಬಿ ಹೋಗಿದೆ. ಈ ಸಂದರ್ಭದಲ್ಲಿ ಒಂದು ಅದ್ಭುತವಾದ ಶ್ಲೋಕ ನೆನಪಿಸ್ಕೊಳ್ಳಿ. ಚಂಚಲತೆಯನ್ನು ಗೆದ್ದಿದ್ದಾರೆ. ಈ ಮನಸ್ಸು ಬಹಳ ಚಂಚಲ ಅಂತ ಹೇಳ್ತಾರೆ. ಬರೀ ಮನಸ್ಸು ಒಂದೇ ಅಲ್ಲ, ಹತ್ತು ವಿಧವಾದ ಚಂಚಲ ವಸ್ತುಗಳಿದೆ, ಹತ್ತು ರೀತಿ. ಮನೋ ಮಧುಕರೋ ಮೇಘೋ ಮಾನಿನಿ ಮದ್ಯಪೋ ಮರುತ್ ಮಾಮದೋ ಮರ್ಕಟೋ ಮತ್ಸ್ಯೋ ಮಕಾರಾದಶ ಚಂಚಲಾಹ. ಹತ್ತು ವಸ್ತುಗಳು ಮಕಾರದಿಂದ ಸ್ಟಾರ್ಟ್ ಆಗತ್ತೆ. ಹತ್ತು ವಸ್ತು. ಒಂದು ಮನಸ್ಸು, ಮೊದಲನೇದು ಮನಸ್ಸೇ ಹೇಳಿದ್ದಾರೆ, ಹತೋಟಿಲಿ ಇಡಬೇಕು. ಆಮೇಲೆ ಮಧುಕರ ಜೇನು, ಮೇಘ ಮೋಡ, ಮದ್ಯಪಹ ಅಂದರೆ ಮದ್ಯಪಾನ ಮಾಡೋನು, ಚಂಚಲ, ಏನೇನೋ ಮಾತಾಡ್ತಾನೋ, ಮನಸ್ಸು ಸರಿ ಇರೋಲ್ಲ. ಮಾನಿನಿ ಸ್ತ್ರೀ, ಮರುತ್ ಅಂದರೆ ವಾಯು, ಲಕ್ಷ್ಮಿ ಸಂಪತ್ತು, ಮದ, ಕೋತಿ, ಮತ್ಸ್ಯ. ಮನಸ್ಸಿನಿಂದ ಶುರುವಾಗಿ ಎಂಡಾಗೋದು ಮತ್ಸ್ಯ. ಈ ಮತ್ಸ್ಯ ಇದೆಯಲ್ಲ ಮೀನು, ಅದು ಎಲ್ಲ ಕೊನೆಯ ಸ್ಥಾನ ಅಂದರೆ ಅದು ಉತ್ತಮ ಸ್ಥಾನ. ಅದಕ್ಕೆ ಅದನ್ನು ಇಟ್ಕೊಂಡ್ಬಿಟ್ಟಿದ್ದಾನೆ ಮನ್ಮಥ. ನಾನು ಬಂದರೆ ಮುಗೀತು, ಎಲ್ಲ ಅಲ್ಲೋಲ ಕಲ್ಲೋಲ. ನನ್ನ ನಿಗ್ರಹ ಆಗಬೇಕು ಅಂದರೆ ನೀವು ಸರಿಯಾಗಿ ವಾಯುದೇವ್ರನ್ನೇ ಹಿಡಿಬೇಕು, ಗಟ್ಟಿಯಾಗಿ ಅವ್ರು ನಮ್ಮ ಮನಸ್ಸನ್ನು ನಿಗ್ರಹಿಸಿ ನಮ್ಗೆ ಅನುಗ್ರಹ ಮಾಡ್ತಾರೆ. ಇದು ಎಲ್ಲವನ್ನೂ ಗೆದ್ದಿದ್ದಾರೆ ಆಚಾರ್ಯರು. ಮನಸ್ಸನ್ನು ಗೆದ್ದಿದ್ದಾರೆ ಅಂದರೆ ರುದ್ರದೇವರನ್ನ ಗೆದ್ದಿದ್ದಾರೆ ಅಂತ ಅರ್ಥ. ಇನ್ನು ಅವರು ಜೇನು ದುಂಬಿಯಂತೆ ಇದ್ದಾರೆ. ಆ ಜೇನು ದುಂಬಿಗಳೆಲ್ಲ ಯಾವುದೋ ಒಂದು ಹೂವಿನ ರಸವನ್ನು ಅನುಭವಿಸ್ತವೆ. ಇವರು ಬ್ರಹ್ಮಸೂತ್ರದ ರಹಸ್ಯ, ಆ ರಸ ಅನುಭವಿಸ್ತಾ ಇದ್ದಾರೆ ಮಧ್ವಾಚಾರ್ಯರು. ಮೇಘ ಸ್ತ್ರೀಯನ್ನ ಗೆದ್ದಿದ್ದಾರೆ, ಭಾರತೀ ದೇವಿಗಿಂತ ಉತ್ತಮರು. ವಾಯು ಸ್ವಯಂ ವಾಯುದೇವರ ಮೇಲೆ ಆ ಜೋರಾಗಿ ಬೀಸುವ ಗಾಳಿಯ ಚಂಚಲತೆ ಅದನ್ನು ಗೆದ್ದಿದ್ದಾರೆ. ಮತ್ತೆ ಲಕ್ಷ್ಮಿಯ ಸಂಪತ್ತು, ಸಂಪತ್ತಿನ ಅಭಿಮಾನಿ ಭಾರತೀಯು ಕೂಡ, ಭಾರತೀ ದೇವಿಯನ್ನ ಗೆದ್ದಿದ್ದಾರೆ. ಕೋತಿ, ಇವರೇ ಮುಂಚೆ ಅವರು ಕೋತಿಯ ರೂಪದಲ್ಲಿ ಬಂದವರು. ಕೋತಿಯ ಚಾಂಚಲೆ ಇರಲಿಲ್ಲ ಹನುಮಂತನ ಅವತಾರದಲ್ಲಿ, ಅದನ್ನು ಗಮನಿಸ್ಬೋದು. ಎಂಥ ಅದ್ಭುತ. ಮದ ಇರಲಿಲ್ಲ, ಅದನ್ನು ಗೆದ್ದಿದ್ರು. ಎಲ್ಲವನ್ನೂ ಗೆದ್ದಿದ ಆಚಾರ್ಯರು ನಿಜವಾಗಲೂ ನಿರಂತರಂ ನಿರ್ಜಿತ ಮೀನಕೇತುಂ. ನಿರ್ಜಿತ ಆ ಮನ್ಮಥನನ್ನ ಬರೀ ಮೀನ ಅಷ್ಟೇ ಅಲ್ಲ, ಏನೇ ನಿನ್ನ ಒಂಬತ್ತು ವಸ್ತು ಇದೆ ಎಲ್ಲವನ್ನೂ ಗೆದ್ದಿರೋರು. ಇಂತಹ ನಮಾಮ್ಯಹಂ ಮಧ್ವ ಮುನಿ ಪ್ರಕಾಂಡಂ, ಅಂತಹ ಮಧ್ವಮುನಿಗಳು, ಪ್ರಕಾಂಡರಾದ ಮಧ್ವಮುನಿಗಳಿಗೆ ನಮಸ್ಕಾರ ಅಂತ. ಇಲ್ಲಿ ಪ್ರಕಾಂಡ ಅನ್ನೋ ಶಬ್ದಕ್ಕೆ ಕಾಂಡ ಅಂದರೆ ನಮಗೆ ರೆಂಬೆ ಕೊಂಬೆಗಳು, ಕಾಂಡ ಅಂದರೆ ಈ ಕೊಂಬೆಗಳು ಬೆಳೆದಿದೆಯಂತೆ, ಆಚಾರ್ಯರ ಶಿಷ್ಯರು ಬೇಕಾದಷ್ಟು ಜನ ಇದ್ದಾರೆ ಅಂತ. ಅಂತ ಅನೇಕ ಶಿಷ್ಯ ಸಂಪತ್ತಿನಿಂದ ಕೂಡಿದ ಮಧ್ವಮುನಿಗಳಿಗೆ ನಮಸ್ಕಾರ. ಇನ್ನು ಮುಂದಿನ ಪದ್ಯ. ಶಾಂತಂ ಮಹಾಂತಂ ನತಪಾತಕಾಂತಂ ಕಾಂತಂ ನಿತಾಂತಂ ಕಲಿತಾಗಮಾಂತಂ. ಅಂತಂ ಅಂತಂ ಅಂತ ಬರುತ್ತೆ, ಬಹಳ ಅದ್ಭುತ. ಶಾಂತ ಅಂತ ಕರೀತಾರೆ. ಶಾಂತ ಅಂತ ಯಾಕೆ ಆಚಾರ್ಯರಿಗೆ ಹೆಸರು? ಅವರು ಶಾಂತವಾಗಿರ್ತಾರೆ ಒಂದು, ಮತ್ತೆ ದೀಪ ಶಾಂತವಾಗೋಯ್ತು ಅವ್ರು ಬಂದು ಕೂಡಲೇ, ಹಾಗೆ ಆ ರೀತಿ ಶಾಂತ. ಆ ಮತ್ತೆ ಮಹಾಂತಂ ಅಂದರೆ ಅದರ ಅಹಂಕಾರ ಶಮನ ಆಯಿತು ಅಂತ ಅಭಿಪ್ರಾಯ. ದೀಪಕ್ಕೆ ಗೊತ್ತಾಯಿತು, ಓ ನಾನೇ ಬೆಳಗ್ತಾ ಇರೋದು ಅಂತ ದೀಪಕ್ಕೆ ಅಹಂಕಾರ ಇತ್ತು. ಆಚಾರ್ಯರ ಉಗುರಿನ ಕಾಂತಿಯಿಂದ ಗೊತ್ತಾಯ್ತು, ಅದ್ರ ಮುಂಚೆನೇ ಯೋಚಿಸಿ ಓಡೋಯ್ತದು. ಆ ಘಟನೆಯನ್ನು ನಾವು ಶಿಷ್ಯರ ಘಟನೆಯಲ್ಲಿ ನೋಡಿದ್ವಿ. ಮಹಾಂತಂ ದೊಡ್ಡ ಮಹತ್ವ ಇದೆ, ಜೀವೋತ್ತಮರು ಅಂತ ಅರ್ಥ. ಮಹಾಂತಂ ಮಹತ್ವ ಇದೆ ಅಂತ. ನತ ಪಾತಕಾಂತಂ, ನತ ಪಾತ, ಆಚಾರ್ಯರ ಹತ್ರ ಯಾರು ನಮಸ್ಕರಿಸ್ತಾರೆ ಹಾಗೆ ಪಾತ ಯಾರ್ಯಾರು ಬೀಳ್ತಾ ಇದ್ರೆ ಅವರನ್ನು ಉದ್ಧಾರ ಮಾಡಲಿಕ್ಕೆ ಇವರ ಮನಸ್ಸು ಯಾವಾಗಲೂ ಅದು ಇರುತ್ತೆ. ಕಾಂತಂ ನಿತಾಂತಂ ಕಲಿತಾಗಮಾಂತಂ ಅಂತ ಅಂದರೆ ಯಾರು ಆಗಮ ಕಲಿತ, ಕಲಿತ ಅಂದರೆ ನಾವೆಲ್ಲ ಕಲಿಯೋದು ಅಂತ ಹೇಳ್ತೀವಲ್ಲ, ಅದೇ ಥರನೇ ಬರುತ್ತೆ ಅರ್ಥ. ಕಲಿತ ಆಗಮ, ಎಲ್ಲ ವೇದ ರಾಶಿಗಳನ್ನು ತಮ್ಮ ಒಳಗಡೆ ಯಾರು ಇಟ್ಕೊಂಡಿರ್ತಾರೆ ಜ್ಞಾನಿಗಳು, ಅವರ ಬಗ್ಗೆ ಅವರಿಗೆ ತುಂಬ ಆಸೆ, ಅವರನ್ನು ಉದ್ಧಾರ ಮಾಡಲಿಕ್ಕೆ ಅಂತ ಬರ್ತಾರೆ ಆಚಾರ್ಯರು. ಅಂದರೆ ಶಾಸ್ತ್ರ ಸೇವೆಯನ್ನು ಯಾರು ಮಾಡ್ತಾರೆ ಅವರನ್ನು ಉದ್ಧಾರ ಮಾಡಲಿಕ್ಕೆ ಯಾವಾಗಲೂ ಇವರಿಗೆ ಕಾಂತಂ ಮನಸ್ಸು ಅನ್ನೋದು, ಇಚ್ಛೆ ಅನ್ನೋದು ಇರುತ್ತೆ. ಸ್ವಾಂತಂ ನಯಂತಂ ತ್ರಿಪುರಾರಿಕಾಂತಂ, ಜೊತೆಗೆ ಅವರು ಅವರನ್ನು ಹತ್ರಕ್ಕೆ ಇಟ್ಕೊಂಡು ಹೋಗ್ತಾರಂತೆ ಮಧ್ವಾಚಾರ್ಯರು, ಅವರ ಬಳಿ ಕರ್ಕೊಂಡು ಹೋಗ್ತಾರೆ. ಯಾರ ಬಳಿ ಅಂದರೆ ತಮ್ಮ ಬಳಿನೇ ಕರ್ಕೊಂಡು ಹೋಗ್ತಾರೆ. ಯಾರನ್ನ? ತ್ರಿಪುರ ಅರಿ ಕಾಂತಂ. ತ್ರಿಪುರ ಅರಿ ಅಂದರೆ ತ್ರಿಪುರಾಸುರನ ಶತ್ರು ಅಂದರೆ ರುದ್ರದೇವರು. ರುದ್ರದೇವರಿಗೆ ಯಾರು ಖುಷಿಯನ್ನು ಪಡಿಸಿರ್ತಾರೋ ಅಂಥವರನ್ನ ಇವರು ಕರ್ಕೊಂಡು ಹೋಗ್ತಾರೆ ತಮ್ಮ ಬಳಿ ಅಂತ. ಯಾಕೆ ಅಂದರೆ ರುದ್ರದೇವರು ಅಂದರೆ ಮನೋಭಿಮಾನಿ ರುದ್ರದೇವರು. ಮನಸ್ಸನ್ನು ನೀವು ಗೆದ್ದಿದ್ರೆ, ಹತೋಟಿಲಿ ಇಟ್ಕೊಂಡು ನೀವು ವೈರಾಗ್ಯ ಜ್ಞಾನ ಭಕ್ತಿಗಳನ್ನು ಸಂಪಾದನೆ ಮಾಡಿದರೆ ನನ್ನ ಜೊತೆಗೆ ಬನ್ರಿ ಅಂತ ಈ ಅರ್ಥವನ್ನು ಇಲ್ಲಿ ಸ್ವಾಂತಂ ನಯಂತಂ ತಮ್ಮ ಬಳಿ ಅವರು ಒಳಗಡೆ ಕರ್ಕೊಂಡು ಹೋಗ್ತಾರೆ ಅಂತ ಅರ್ಥ. ಕಾಂತಂ ಶ್ರೇಯಃ, ಇನ್ನು ಲಕ್ಷ್ಮೀಪತಿ ಅನ್ನೋ ಅರ್ಥದಲ್ಲಿ ಇಲ್ಲಿ ಕೇಳ್ತೀವಿ ನಾವು. ಶ್ರೇಯಃ ಕಾಂತಂ, ಶ್ರೀಕಾಂತ ಅಂತ ಭಗವಂತನಿಗೆ ಹೆಸರು. ಹಾಗಾದ್ರೆ ಶ್ರೇಯಃ ಕಾಂತಂ ಅಂದರೆ ಮಧ್ವಾಚಾರ್ಯ ಹೇಗಾಗ್ಲಿಕ್ಕೆ ಸಾಧ್ಯ ಅಂದರೆ, ಶ್ರೀ ಅನ್ನೋ ಶಬ್ದ ಬರೀ ಲಕ್ಷ್ಮೀಲಲ್ಲ, ಭಾರತೀ ದೇವಿ, ಸರಸ್ವತಿ ಎಲ್ಲರಲ್ಲೂ ಇದೆ. ಅಲ್ಲಿ ಭಾರತೀ ದೇವಿಯನ್ನು ತಗೊಂಡಾಗ ಒಳ್ಳೆಯ ಕಾಂತಿ ಇರುವಂಥ ಸ್ತ್ರೀಗೆ ಶ್ರೀ ಅಂತ ಕರೀತಾರೆ. ಅಂಥ ಶ್ರೀ ಆ ಭಾರತೀ ದೇವಿಗೆ ಕಾಂತ ಒಡೆಯ, ಅಂಥ ಮಧ್ವಗುರುಂ ನಮಾಮಿ, ಮಧ್ವಾಚಾರ್ಯ ಎಂಬ ಗುರುಗಳಿಗೆ ನಮಸ್ಕಾರ ಮಾಡ್ತೇನೆ ಅಂತ ಅರ್ಥ. ಇಲ್ಲಿ ಈ ನಾಲ್ಕನೆಯ ಶ್ಲೋಕ ಮುಗಿಯೋ ಅಷ್ಟೊತ್ತಿಗೆ ನಾವು ಗಮನಿಸಬೇಕಾಗಿದ್ದು ನೋಡಿ, ಮಧ್ವಮುನಿ ಪ್ರಕಾಂಡಂ ಮೂರನೇ ಶ್ಲೋಕದಲ್ಲಿ ಶಬ್ದ ಬಂತು, ಮಧ್ವಗುರುಂ ನಮಾಮಿ ನಾಲ್ಕನೇ ಶ್ಲೋಕದಲ್ಲಿ ಬಂತು, ಎರಡನೇ ಶ್ಲೋಕದಲ್ಲಿ ಮಧ್ವದಿವಾಕರಾಯ ಅಂತ ಬಂತು. ಹೀಗೆ ಪ್ರತಿಯೊಂದು ಕಡೆ ನೀವು ಮಧ್ವ ಮಧ್ವ ಅನ್ನೋ ಹೆಸರು ಅದು ಬಿಡೋ ಹಾಗಿಲ್ಲ, ಆ ರೀತಿ ನೆನಪಿಸಿಕೊಟ್ಟು ಹೋಗ್ತಾರೆ. ಯಾಕೆ? ಆ ಮಧ್ವ ಅನ್ನೋ ಹೆಸರಿಗೆ ಅಷ್ಟು ಶಕ್ತಿ ಇದೆ. ಅದು ವೇದ ಮಂತ್ರಗಳಲ್ಲಿ ಬಂದ ಶಬ್ದ. ಮಧ್ವಾಖ್ಯಂ ಮಂತ್ರ ಸಿದ್ಧಂ. ವಾಯುಸ್ತುತಿ ತೆಗೆದು ನೋಡಿ ಮಧ್ವ ಅನ್ನೋ ಶಬ್ದ ಎಷ್ಟು ಕಡೆ ಸಿಗತ್ತೆ? ಇಷ್ಟು ಕಡೆ ಎಲ್ಲ ಸಿಗಲ್ಲ. ಮಧ್ವಾಖ್ಯಂ ಮಂತ್ರ ಸಿದ್ಧಂ ಅಷ್ಟು. ಆದರೆ ಮಧ್ವಾಷ್ಟಕ ಅದಕ್ಕೆ ಸಮಾನ, ಅದಕ್ಕಿಂತ ಹೆಚ್ಚುಗಾರಿಕೆ ರೀತಿಯಲ್ಲಿ ಸಾರವಾಗಿ ಮಧ್ವ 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 ಅಂತ ಪ್ರತಿ ಬಾರಿ ತ್ರಿವಿಕ್ರಮ ಪಂಡಿತಾಚಾರ್ಯರು ಭಕ್ತಿಯಿಂದ ಆ ಶಬ್ದವನ್ನ ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಪುನ್ನಾಮ ನಾಮ್ನೆ ಮುರವೈರಿಧಾಮ್ನೆ ಸಂಪೂರ್ಣ ನಾಮ್ನೆ ಸಮಧೀತ ಸಾಮ್ನೆ. ಅಲ್ಲಿ ನಾಮ್ನೆ ಅಂತ ಕೆಲವು ಕಡೆ ನಾವು ಕೇಳ್ತೀವಿ, ಸಮಧೀತ ನಾಮ್ನೆ ಅಂತ. ಅದಕ್ಕೆ ಅರ್ಥ ಮಾಡೋದು ಬೇರೆ, ಸಾಮ್ನೆ ಅಂತ ಇದ್ರೆ ಬಹಳ ಚೆನ್ನಾಗಿರುತ್ತೆ ಆ ಶ್ಲೋಕದ ಈ ಪದ. ಪುನ್ನಾಮ ನಾಮ್ನೆ, ಇವ್ರಿಗೆ ಪುತ್ ಅಂತ ಹೆಸರು ಅಂತ. ಯಾರಿಗೆ? ಈ ಆಚಾರ್ಯರಿಗೆ. ಆಚಾರ್ಯರಿಗೆ ಪುತ್ ಅಂತ ಯಾಕೆ ಹೆಸರು? ಸಾಮಾನ್ಯವಾಗಿ ತ್ರಾತಾಯ ಏವ ನರಕಾತ್ ಸಹಿ ಪುತ್ರನಾಮ ಅಂತ ಮಧ್ವೀಜಲ್ಲಿ ಬರುತ್ತೆ. ಯಾರು ನರಕ ಪುತ್ತನ್ನೋ ನರಕದಿಂದ ಕಾಪಾಡ್ತಾರೆ ಅವ್ರಿಗೆ ಪುತ್ರ ಅಂತ ಕರೀತಾರೆ. ನಿಜವಾಗಿ ಆಚಾರ್ಯರು ನಿಜವಾದ ಪುತ್ರರು ಅವರೇ. ನಮ್ಗೆಲ್ರಿಗೂ ಪುತ್ರರು, ಯಾರಿಗೆ ಮದುವೆ ಆಗಿಲ್ಲ ಅವ್ರಿಗೂ ಪುತ್ರರು ಮಧ್ವಾಚಾರ್ಯರು. ಯಾಕೆ? ನಮ್ಮ ನರಕದಿಂದ ಉದ್ಧಾರ ಮಾಡೋರೆ ಅವರು. ಪುತ್ರ ಎಲ್ಲರಿಗೂ ಅವರು ಪುತ್ರನೇ. ಪುತು ಅಂತ ಅಂದರೆ ನರಕ, ಅವರೇ ಬೇರೆಯವ್ರಿಗೆ ನರಕದಂತೆ ಇದೆ ಅಂತ. ಯಾರಿಗೆ? ದುಷ್ಟರಿಗೆ. ದುಷ್ಟರು ಇವ್ರು ಕಂಡ್ರೆ ಆಯಿತು ನಮಗೆ ನರಕ ಫಿಕ್ಸ್ ಅಂತ ಅವ್ರು ಓಡ್ ಹೋಗ್ಲೇಬೇಕು ಅನಿವಾರ್ಯ. ಆ ರೀತಿ ಪುತು ಅಂತ ಇವ್ರಿಗೆ ಹೆಸರು. ಯಾಕೆ? ಪುತು ಅನ್ನೋ ನರಕಕ್ಕೆ ತಳ್ತಾರ ಅಂಥವ್ರನ್ನ.
ಪುತ್ ಅಂದರೆ ಇನ್ನೊಂದು ಪವಿತ್ರನಾಗಿ ಮಾಡ್ತಾರೆ ಅಂತ. ಪಾವಮಾನಃ ಪುನಂತು ಮಾಂ, ನಾವೆಲ್ಲ ಪವಮಾನ ಮಂತ್ರ, ಪವನ, ಪೂತ, ಪುತ್ ಈ ಥರ ಶಬ್ದ ಬಳಸ್ತೀವಿ. ಯಾಕೆ? ಪವಿತ್ರ ನಮ್ಮನ್ನು ಯಾರು ಮಾಡ್ತಾರೋ ಅವರಿಗೆ ಪುತ್, ಪವಿತ್ರ ಅಂತೆಲ್ಲ ಹೆಸರು. ಅಂತಹ ಆಚಾರ್ಯರಿಗೆ ಇಂಥ ಹೆಸರು ಸಾರ್ಥಕ. ಮುರವೈರಿ ಧಾಮ್ನೆ, ಮುರವೈರಿ ಅಂದರೆ ಮ ಮುರಾಸುರನ ಶತ್ರು ಕೃಷ್ಣ, ಆ ಕೃಷ್ಣನನ್ನೇ ಧಾಮವನ್ನಾಗಿ ಪಡೆದವರು ಅಂತ ಹೀಗಿಟ್ಕೊಳ್ಳಿ. ಅಂದರೆ ವೈಕುಂಠದಲ್ಲೇ ಇರ್ತಾರೆ ಆಚಾರ್ಯರು. ಜೊತೆಗೆ ನಿಜವಾಗ್ಲೂ ಕೃಷ್ಣನ ಧಾಮ ಅಂದರೆ ಉಡುಪಿ ಕ್ಷೇತ್ರ ಅಂತ ಅರ್ಥ. ಆ ಉಡುಪಿ ಧಾಮವನ್ನು ಪಡೆದವರು, ಸೃಷ್ಟಿಸಿದವರೇ ಇವರು. ಆ ಅರ್ಥದಲ್ಲಿ ಇಲ್ಲಿ ಮುರವೈರಿ ಧಾಮ್ನೆ ಅಂತ ಇದೆ. ಸಂಪೂರ್ಣ ನಾಮ್ನೆ, ಪೂರ್ಣ ನಾಮ ಇವರು. ಮಧ್ವ ಅನ್ನೋದು ಪೂರ್ತಿ ಸರಿಯಾಗಿದೆ. ಸುಖ, ನಿಜವಾದ ಸುಖ ಕೊಡೋರು, ಒಳ್ಳೆಯ ಹೆಸರು. ಸಮಧೀತ ಸಾಮ್ನೆ, ಸಾಮಗಾನ ಮಾಡೋರು ಅಂತ ಅರ್ಥ. ಸಾಮಗಾನದ ವಿಶೇಷತೆ ನಮಗೆ ಗೊತ್ತೇ ಇದೆ. ದೇವತೆಗಳೆಲ್ಲ ವಿಷ್ಣುವಿನ ಆರಾಧನೆ ಮಾಡಿ ದೈತ್ಯರನ್ನ ಗೆಲ್ಲಬೇಕು ಅಂತ ಹೊರಟರು. ಒಂದು ಹೋಮ ಏರ್ಪಾಟಾಯಿತು. ಹೋಮದಲ್ಲಿ ನಿಜವಾಗಿ ಮಾಡಿದ ಹೋಮ ಫಲ ಕೊಡಬೇಕು ಅಂದರೆ ಅಲ್ಲೊಬ್ಬ ಸಾಮಗಾನ ಮಾಡ್ತಾನಲ್ಲ, ಸಾಮವೇದ ಹೇಳ್ತಾನಲ್ಲ, ಅವನ ಮೇಲೆ ಡಿಪೆಂಡ್ ಇರುತ್ತೆ. ಅವನು ಎಷ್ಟು ಚೆನ್ನಾಗಿ ಮಾಡ್ತಾನೆ ಆ ಥರ ನಾವು ಮಾಡೋ ಹೋಮ ಫಲ ಕೊಡುತ್ತೆ. ಆವಾಗ ಯೋಚನೆ ಮಾಡಿದ್ರು, ಯಾರಪ್ಪ ಸಾಮಗಾನ ಮಾಡೋದು ಅಂತ. ಆವಾಗ ಮುಖ್ಯ ಪ್ರಾಣದೇವರನ್ನು ಕರೆದು ಕೂಡಿಸಿದ್ರು, ನೀವೇ ಸಾಮಗಾನ ಮಾಡಬೇಕು ಅಂತ. ಮಾಡಿದ್ದೋ ಮಾಡಿದ್ದು ಭಗವಂತ ಪ್ರತ್ಯಕ್ಷ ಆದ ಸಾಮಗಾನ ಮಾಡಿದ್ದಕ್ಕೆ ಹೋಮದ ಫಲ ಪಡೆದರು, ಶಕ್ತಿ ಬಂತು, ದೇವತೆಗಳು ದೈತ್ಯರನ್ನು ಗೆದ್ದರು. ಅಂಥ ಸಾಮಗಾನ ಉತ್ತಮವಾಗಿ ಮಾಡೋರು ಇವರು. ಸಂಕೀರ್ತಿತಾಧೋಕ್ಷಜ ಪುಣ್ಯನಾಮ್ನೆ, ಅಧೋಕ್ಷಜನ ಸ್ಮರಣೆ ಮಾಡ್ತಾ ಇರ್ತಾರೆ, ಪುಣ್ಯ ಸ್ಮರಣೆ. ಯಾಕೆಂದರೆ ಇಂದ್ರಿಯಗಳನ್ನು ಇವ್ರು ಗೆದ್ದಿದ್ದಾರೆ ಅಂದರೆ ಅಲ್ಲಿ ಅಧೋಕ್ಷಜನ ಪ್ರೇರಣೆ, ಅನುಗ್ರಹ ಇರಲೇಬೇಕು. ನಾವು ಯಾವಾಗಲೂ ನಮ್ಮ ಇಂದ್ರಿಯ ಗೆಲ್ಲೋದು ಹೇಗೆ, ಮನಸ್ಸನ್ನು, ನಮ್ಮ ಕಣ್ಣು ಕಿವಿ ಎಲ್ಲ ಗೆಲ್ಲೋದು ಹೇಗೆ ಅಂತ ಕೇಳ್ತಾ ಇರ್ತೀವಿ. ಗೆಲ್ಲೋದೇನಿಲ್ಲ, ಯಾವಾಗಲೂ ಅಧೋಕ್ಷಜ ನಾಮಸ್ಮರಣೆ ಮಾಡ್ರಿ ಅಂತ. ಯಾಕೆ ಎಲ್ಲ ಇಂದ್ರಿಯಗಳನ್ನು ಕೆಳಗೆ ಹಾಕ್ತಾನೋ ಅಧೋಕ್ಷಜ, ಅಂದರೆ ಇಂದ್ರಿಯಗಳೆಲ್ಲ ಅವನ ಮುಂದೆ ಕೆಳಕ್ಕೆ. ಅಂಥ ಭಗವಂತನ ನಾಮಸ್ಮರಣೆ ಮಾಡ್ತಾ ಇದ್ರೆ ನಮ್ಗಂಥ ಶಕ್ತಿ ಸಿಗತ್ತೆ. ಮತ್ತೆ ನೋಡಿ, ನಮೋಸ್ತು ಮಧ್ವಾಯ ವಿಮುಕ್ತಿ ನಾಮ್ನೆ, ಮುಕ್ತಿ ಕೊಡುವಂಥ, ವಿಶೇಷವಾದ ಮುಕ್ತಿ ನೀಡುವಂಥ ಮಧ್ವಾಚಾರ್ಯರಿಗೆ ನಮಸ್ಕಾರ. ಮಧ್ವ ಮಧ್ವ ಅಂತ ಅವರಿಗೆ ಪದೇ ಪದೇ ಅದನ್ನು ಬಿಡೋದೇ ಇಲ್ಲ ಆ ಮಧ್ವ ಅನ್ನೋ ಹೆಸರು. ಅದಕ್ಕೆ ಮಧ್ವ ಅಷ್ಟಕ. ಈ ಎಂಟು ಶ್ಲೋಕ ಗಮನಿಸಿದ್ರು ಅಲ್ಲಿ ಮಧ್ವ ಮಧ್ವ ಅನ್ನೋ ಪದ ಕೇಳಿಸ್ತಾನೇ ಇರುತ್ತೆ ನಮಗೆ ಸುಂದರವಾಗಿ. ಮುಂದಿನ ಆರು ಏಳನೇ ಶ್ಲೋಕಗಳಲ್ಲಿ ನಾವು ಗಮನಿಸ್ಬೋದು, ತಮ್ಮ ಬಳಿ ಬಂದ ಸಜ್ಜನರಿಗೆ ತಾವು ರಕ್ಷಕರಾಗಿದ್ರು, ರಕ್ಷಣೆ ನೀಡ್ತಾ ಇದ್ರು. ಜೊತೆಗೆ ರಾಮಚಂದ್ರಂ ಅಂತ ಬರೀತೊಂದು, ರಾಮಚಂದ್ರನ ಸಂತೋಷಪಡಿಸಿದ್ರು ಅಂತ. ಮಧ್ವಾಚಾರ್ಯರಾಗಿದ್ದಾಗ ನಿಜವಾಗೂ ರಾಮಚಂದ್ರನಿಗೆ ಪ್ರೀತಿ ಖಂಡಿತ ಆಗಿರುತ್ತೆ. ಆ ರಾಮಚಂದ್ರ ಹೇಗೆ ಜೀವನದಲ್ಲಿ ನಡೆದ ಅಷ್ಟೂ ಸಾಹಿತ್ಯವನ್ನು ನಮಗೆ ತಮ್ಮ ದ್ವಾದಶ ಸ್ತೋತ್ರದಲ್ಲಿ, ಹಲವು ಸ್ತೋತ್ರಗಳಲ್ಲಿ ಹೇಗೆ ನಡಿಬೇಕು, ಜೀವನದಲ್ಲಿ ನಾವು ಹೇಗಿರಬೇಕು ಅನ್ನೋ ಅಂಶಗಳನ್ನು ಆಚಾರ್ಯರು ತಮ್ಮ ಕೃತಿಗಳ ಮುಖಾಂತರ ರಾಮನ ಸಂದೇಶಗಳನ್ನು ಹಾಕ್ಬಿಟ್ಟಿದ್ದಾರೆ. ಆ ರಾಮಚಂದ್ರನ ಸಂದೇಶ ಜೊತೆಗೆ ಹನುಮಂತನ ಅವತಾರ ನೆನಪಿಸ್ಕೊಡುವಂಥ ಭಾಗ ಇದು. ಸನ್ಮಾನ ಸಂತೋಷಿತ ರಾಮಚಂದ್ರಂ, ರಾಮಚಂದ್ರನ ಸಂತೋಷ ಪಡಿಸಿದ್ದು ಹನುಮಂತ, ಅದನ್ನ ನೋಡಿ ಕಲಿಬೇಕು. ಅಂದ್ರೆ ನೋಡಿ, ಮಧ್ವಾಷ್ಟಕ ಬರೀ ಮಧ್ವರ ಬಗ್ಗೆ ಅಲ್ಲ, ಅದು ಹನುಮಂತನ ಬಗ್ಗೆ ಜೊತೆಗೆ ಭೀಮನ ಬಗ್ಗೆನೂ ಉಲ್ಲೇಖ ಮಾಡ್ತಾ ಇದೆ.
ನಮಾಮ್ಯಹಂ ಮಧ್ವಮುನಿ ಪ್ರಕಾಶಂ ಅಂತ ಈ ಮಧ್ವಮುನಿ ಪ್ರಕಾಶ ಪ್ರಕಾಶಭರಿತರಾದ ಸೂರ್ಯನಂತಿರುವ ಇವರಿಗೆ ನಮಸ್ಕಾರ. ಇನ್ನೊಂದು ಮಾತು, ಸನ್ಮಾನ ಸವ್ಯಕ್ತ ಪದಂ ಪ್ರಶಾಂತಂ, ಒಳ್ಳೆಯ ಪದ ಹೊರಗೆ ಹಾಕ್ತಾ ಇದ್ದಾರೆ ಅಂತ. ನಾವು ರಾಮನ ಭೇಟಿ ಹನುಮಂತನಿಗಾದಾಗ ಹನುಮಂತ ಒಳ್ಳೆ ಮಾತನಾಡದ, ಎಂಥ ಮಾತು ಅದ್ಭುತ, ವ್ಯಾಕರಣ ದೋಷಗಳೇ ಇಲ್ಲ ನಿನ್ನ ಮಾತಿನಲ್ಲಿ ಅಂತ ರಾಮಚಂದ್ರ ಹೇಳ್ದ ಅಂದಿನ ದಿವಸ ಹನುಮಂತನಿಗೆ. ಇಲ್ಲೂ ಅದೇ ಥರ ಮಧ್ವಾಚಾರ್ಯರಾಗಿದ್ದಾಗ ಅವರ ಪದ ಇದೆಯಲ್ಲ, ಮಾತು ಸರ್ವಮೂಲ ಗ್ರಂಥಗಳ ಮುಖಾಂತರ ಎಂಥ ಒಳ್ಳೆಯ ಪದವನ್ನು ಹಾಕಿದ್ದಾರೆ. ಇದಾಗಿ ಮುಂದಿನ ಏಳನೆಯ ಶ್ಲೋಕದಲ್ಲಿ ಈ ರೀತಿ ಸಂಸ್ತೂಯಮಾನಾಯ ಸತಾಂ ಸಮೂಹೈಹಿ, ಒಬ್ಬರಿಗೆ ಚಂದ್ರನಂತೆ ಇದ್ದಾರೆ, ಇನ್ನೊಬ್ಬರು ಸಜ್ಜನರು ಒಂದ್ಸರಿ ಸೂರ್ಯ ಅಂತ ಕಾಣ್ತಾರೆ ಈ ಮಧ್ವಮುನಿಗಳನ್ನು, ಇನ್ನೊಮ್ಮೆ ಚಂದ್ರ ಅಂತ ಕಾಣ್ತಾರೆ. ಯಾಕೆ ಚಿದಂಬುರಾಶೇಹೆ, ಅವರ ಚರಿತ್ರೆಯೂ ನಾವು ನೋಡ್ತೀವಿ ಚಂದ್ರನಂತೆ ಅಂತ. ಯಾಕೆಂದರೆ ಒಮ್ಮೆ ಕಣ್ವತೀರ್ಥದಲ್ಲಿ ಸ್ನಾನ ಮಾಡಿದರು, ಮಾಡಾದ್ಮೇಲೆ ಸಮುದ್ರ ಸ್ನಾನಕ್ಕೆ ಅಂತ ಹೊರಟರು. ಅಷ್ಟೊತ್ತಿಗೆ ಸಮುದ್ರ ಉಕ್ಕೇರ್ತಾ ಇದೆ ಅಂತ. ಯಾಕೆಂದರೆ ಆಚಾರ್ಯರು ಬಂದಿದ್ದಾರೆ ನನ್ನ ಬಳಿ, ನಾನು ಎದ್ದು ಗೌರವ ಕೊಡಬೇಕು ಅಂತ ಸಮುದ್ರ ಅಲ್ಲೋಲ ಕಲ್ಲೋಲ ಎದ್ದು ಮೇಲಕ್ಕೆ ಬಂದಿದ್ದಾನೆ ಸಮುದ್ರ. ಯಾಕೆ ಅಂದರೆ ಆಚಾರ್ಯ ಚಂದ್ರ ಆಗದೆ ಇದ್ರೆ ಸಮುದ್ರ ಯಾಕಷ್ಟು ಉಕ್ಕೇರ್ಬೇಕು? ಯಾವಾಗಲೂ ಸಮುದ್ರ ಉಕ್ಕೇರೋದು ಯಾವಾಗ? ಚಂದ್ರ ಆಕಾಶದಲ್ಲಿ ಬರ್ತಾ ಇದೆ ಅಂದರೆ ಉಕ್ಕೇರ್ತಾ ಇದೆ ಸಮುದ್ರ. ಹಾಗೆ ಸಮುದ್ರ ಉಕ್ಕೇರತ್ತೆ ಆಚಾರ್ಯರು ಬಂದಾಗ ಅಂದರೆ ಆಚಾರ್ಯರು ನಿಜವಾಗಿ ಚಂದ್ರ ಆಗಿರಲೇಬೇಕು ಅನ್ನೋ ಅಂಶವನ್ನು ಈ ವಾಕ್ಯ ನಮಗೆ ಸೂಚನೆ ಮಾಡ್ತಾ ಇದೆ. ನಿಜವಾಗಿ ನೀವು ಭಗವಂತನ ನೋಡಬೇಕಾ? ದೀಪಾಯ ಮಾನಾಯ, ಇವರೇ ದೀಪ, ನಮಗೆ ಅವರು ಉಗುರೇ ದೀಪ ಅಂತ ಗೊತ್ತಾಯ್ತವಾಗ ಇವರು ಸಮಗ್ರ ಇನ್ನು ದೀಪದ ತೇಜಃ ಪುಂಜ ನಮ್ಮ ಮಧ್ವಾಚಾರ್ಯರು. ನೀವು ಭಗವಂತನ ಕಾಣಬೇಕಾ? ಈ ದೀಪ ಹಿಡ್ಕೊಂಡು ಹೋಗಿ, ಮಧ್ವಾಚಾರ್ಯ ಹಿಡ್ಕೊಂಡು ಹೋಗಿ, ಅವರ ಶಾಸ್ತ್ರಗಳನ್ನು ಹಿಡ್ಕೊಂಡು ಹೋಗಿ, ಭಗವಂತನ ದರ್ಶನ ನಿಮಗೆ ಆಗತ್ತೆ ಅಂತ. ಅಂತಹ ಮಧ್ವ ಮುನೀಶ್ವರಾಯ ಅಲಂ ನಮಃ, ಚೆನ್ನಾಗಿ ನಮಸ್ಕಾರ ಮಾಡ್ತೇನೆ. ಇನ್ನು ಎಂಟನೆಯ ಶ್ಲೋಕದಲ್ಲಿ ಗುಣೈಕ ಸಿಂಧುಂ ಸಕಲ ಗುಣ ಪರಿಪೂರ್ಣ, ಆಚಾರ್ಯರು ಭಗವಂತನ ಬಿಟ್ಟರೆ ನಂತರ ಒಳ್ಳೆಯ ಗುಣ ಪರಿಪೂರ್ಣತೆ ಇವರಲ್ಲಿದೆ. ನಾವು ಭಗವಂತ ಅಂದರೆ ಲಕ್ಷ್ಮೀ ಜೊತೆಗೆ ತಗೊಳ್ತೀವಿ, ಅದು ಬಿಟ್ಟರೆ ಇವರೇ. ಗುರು ಪುಂಗವಂತಂ, ಗುರುಶ್ರೇಷ್ಠರು, ಸದೈಕ ಬಂಧುಂ ಸಕಲಾಕಲಾಪಂ, ಎಲ್ಲ ಕಲೆಗಳಲ್ಲಿ ಇವರು ನಿಷ್ಣಾತರು, ಎಲ್ಲ ಕಲೆಗಳನ್ನು ಪೋಷಿಸ್ತಾ ಇದ್ರು, ಹಾಡ್ತಾ ಇದ್ರು. ಬೇರೆ ಬೇರೆ ಕಲೆಗಳು ಅವರಿಂದ ನಮಗೆ ಬಂದಿದೆ, ಗೊತ್ತಿದೆ ನಮಗೆ ಅನೇಕ ಕಲೆಗಳು ಬಂದಿರೋದು. ಇನ್ನು ಮನೋಜ ಬಂಧೋಹೋ ಶ್ರಿತಪಾದ ಪದ್ಮಂ, ಮನೋಜ ಅಂದರೆ ಮನ್ಮಥ ಅಂತ ಅರ್ಥ. ಮನಸ್ಸಿನಲ್ಲಿ ಹುಟ್ಟೋ ಕಾಮ, ಕಾಮನಿಗೆ ಬಂಧು ಅಂದರೆ ಯಾರೋ ಅವನ ತಂದೆ ಕೃಷ್ಣ. ಆ ಕೃಷ್ಣನ ಪಾದ ಪದ್ಮಗಳಲ್ಲಿ ಯಾವಾಗಲೂ ನೆಲೆಸಿರ್ತಾರೆ ನಮ್ಮ ಮಧ್ವಾಚಾರ್ಯರು. ಅಂದರೆ ಉಡುಪಿ ಕೃಷ್ಣನ ಸ್ಮರಣೆಯಲ್ಲಿ ರತರಾಗಿರ್ತಾರೆ. ಅಂಥ ಮಧ್ವಮುನಿಂ ವರೇಣ್ಯಂ ನಮಾಮಿಹಂ, ಅಂಥ ವರೇಣ್ಯಂ ತತ್ಸವಿತರು ವರೇಣ್ಯಂ ಅಂತೆಲ್ಲ ಹೇಳ್ತಾ ಇರ್ತೀವಿ ಗಾಯತ್ರಿ ಮಂತ್ರದಲ್ಲಿ. ವರೇಣ್ಯ ಅಂದರೆ ನಿಜವಾಗಿ ಸ್ತೋತ್ರ ಮಾಡಲಿಕ್ಕೆ ಅರ್ಹರಾದ ಆಚಾರ್ಯರಿಗೆ ನಮಸ್ಕಾರವನ್ನು ಮಾಡ್ತಾ ಕೊನೆಗೆ ಸರಿ ಈ ಸ್ತೋತ್ರ ಇಷ್ಟಾಯ್ತಲ್ಲ, ಇಷ್ಟನ್ನು ಪಾರಾಯಣ ಮಾಡೋದು ಯಾವಾಗ, ಹೇಗೆ, ಇದರ ಫಲ ಏನು ಅಂತ ಬರ್ತಾ ತ್ರಿವಿಕ್ರಮ ಪಂಡಿತಾಚಾರ್ಯರು ಹೇಳ್ತಾರೆ.
ಮಧ್ವಾಷ್ಟಕಂ ಪುಣ್ಯಮಿದಂ ತ್ರಿಸಂಧ್ಯಂ. ತ್ರಿಸಂಧ್ಯಂ, ನೀವು ಮೂರು ಹೊತ್ತು ಸಂಧ್ಯಾ ವಂದನೆ ಅಂತ, ನಮ್ಗೆ ಮೂರು ಹೊತ್ತು ಸಂಧ್ಯಾ ವಂದನೆ ನೆನಪಾಗ್ತಾ ಇಲ್ಲ. ಮೂರು ಹೊತ್ತು ಸಂಧ್ಯಾ ವಂದನೆ ಮಾಡಬೇಕಾದ್ರೆ ಆ ಮೂರೂ ಸಂಧ್ಯಾ ಕಾಲದಲ್ಲಿ ಆಚಾರ್ಯರ ಈ ಪುಣ್ಯಪ್ರದವಾದ ಅಷ್ಟಕ ಪಾರಾಯಣವನ್ನು ಮಾಡಬೇಕು. ಯಾರು ಭಕ್ತಿಯಿಂದ ಮಾಡ್ತಾರೋ ಅವರಿಗೆ ಏನು ಅಭೀಷ್ಟ ಬೇಕು ತಕ್ಷಣ ಯಾರು ಕೊಡ್ತಾರೆ? ಮಧ್ವಾಚಾರ್ಯ ಕೊಡ್ತಾರೆ, ವಾಯುದೇವರು ಕೊಡ್ತಾರೆ ಅಂತ. ಎಲ್ಲ ಒಂದೇ. ವಾಯು ಕೊಡ್ತಾರೆ ಅಂದರು ಮಧ್ವಾಚಾರ್ಯ ಕೊಡ್ತಾರೆ ಅಂದರು ಒಂದೇ. ಅಂಥ ವಾಯು ಕೊಡ್ತಾನೆ. ಯಾಕೆಂದರೆ ಒಂದು ಕಡೆ ವೇದ ಮಂತ್ರದಲ್ಲಿ ಒಂದು ಮಾತಿದೆ, ವಾಯುದೇವತೆ ಯಾವ ಹೋಮಕ್ಕಿರುತ್ತಲ್ಲ, ಹೋಮಕ್ಕೊಬ್ಬೊಬ್ಬರ ದೇವತೆ, ಹಾಗೆ ವಾಯುದೇವರು ಯಾವ ಹೋಮಕ್ಕೆ ದೇವತೆಯಾಗಿರ್ತಾರೋ ಅಂಥ ಹೋಮ ಬೇಗ ಫಲ ಕೊಡುತ್ತೆ ಅಂತ. ಯಾಕೆ ಅಂದರೆ ವಾಯುರುವೈ ಕ್ಷೇಪಿಷ್ಠ ದೇವತಾ, ಅದು ಬೇಗ ಓ ಸ್ಪೀಡಾಗಿ ಸಂಚಾರ ಮಾಡೋ ದೇವತೆ ಅಂದರೆ ಅದು ವಾಯು. ಆದ್ದರಿಂದ ವಾಯುದೇವತೆ ಇರುವಂಥ ಯಾಗವನ್ನು ನಾವು ಆಚರಿಸಿದ್ರೆ ಬೇಗ ನಮಗೆ ಫಲ ಸಿಗತ್ತೆ. ಅಂದಮೇಲೆ ಗಾಳಿ ಹೇಗೆ ಜೋರಾಗಿ ಬೀಸತ್ತೋ ಬೇಗ ಬೇಗ, ಆ ಥರ ಬೇಗ ನಿಮಗೆ ಫಲ ಸಿಗಬೇಕು, ವಾಯುದೇವರನ್ನು ಹಿಡಿಬೇಕು ಅಂತ ಗುರುಪುಂಗೋ ಗುರುಪುಂಗವೋಯಂ ಶ್ರೀ ಮಧ್ವನಾಮ ಅಂತ ಮಧ್ವಾಚಾರ್ಯ ಎಂಬ ಹೆಸರಿನ ಗುರುಪುಂಗವರಿಗೆ ನಮಸ್ಕಾರ ಅಂತ ಹೇಳಿ ಕೊನೆಯ ಶ್ಲೋಕದಲ್ಲಿ ಸತತಂ ಒಂದೇ, ಯಾವಾಗಲೂ ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ತಾರೆ. ಈಗ ನೋಡಿ ಅವರು ನೆನಪಿಸ್ಕೊಳ್ಳೋದು ಇದು ಅಪರೂಪದ ಇನ್ನೊಂದು ಶ್ಲೋಕ. ಪರಮಪುರುಷ ಶ್ರೀಚರಣ ಸರೋರುಹ ಮಧುಕರ ರೂಪಕ ಮಾನಸ ಮುದಿತಂ ಗುರುಕುಲ ತಿಲಕ ಶ್ರೀಮದಾನಂದ ತೀರ್ಥ ಯೋಗಿವರಂ ಸತತಂ ಒಂದೇ. ಬರೀ ಒಂದು ದಿವಸ ತ್ರಿಸಂಧ್ಯಾಕಾಲ ಅಂತ ಅಷ್ಟಕ್ಕೆ ಸೀಮಿತ ಅಲ್ಲ. ಸತತಂ ಗುರುಕುಲ ತಿಲಕ ಶ್ರೀಮದ್ ಆನಂದ ತೀರ್ಥ ಯೋಗಿವರ ಅಂತ ಯೋಗಿ ಶ್ರೇಷ್ಠರಾದ ಶ್ರೀಮದ್ ಆನಂದ ತೀರ್ಥರನ್ನ ನಾವು ಸದಾ ನಮಸ್ಕಾರ ಮಾಡ್ತೇನೆ ಅಂತ. ಅದು ಶ್ರೀಮದ್ ಆನಂದ ತೀರ್ಥರು ಅಂತ ಎಲ್ಲ ಕಡೆ ಹಾಕ್ತೀವಲ್ಲ, ಅದಕ್ಕೆ ಮೂಲ ಕಾರಣೀಕರ್ತರೆ ನಮ್ಮ ತ್ರಿವಿಕ್ರಮ ಪಂಡಿತಾಚಾರ್ಯರು. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದರು ಅಂತ ಹಾಕ್ತೀವಿ. ಯಾಕೆ? ತ್ರಿವಿಕ್ರಮ ಪಂಡಿತಾಚಾರ್ಯರು ಮೊದಲು ಬಳಸಿದ್ದಾರೆ ಶ್ರೀಮದ್ ಆನಂದ ತೀರ್ಥ ಯೋಗಿವರ ಅಂತ ಬಳಸಿದ್ದಾರೆ. ಇನ್ನು ಪರಮಪುರುಷ ಶ್ರೀಚರಣ, ಪರಮಪುರುಷ ಯಾರು? ಭಗವಂತ. ಅವನ ಪಾದಕಮಲಗಳಲ್ಲಿ ಮಧುಕರ ರೂಪಕ ಮಾನಸ, ಇವರ ಮನಸ್ಸು ಅದು ದುಂಬಿಯಂತೆ ಅಲ್ಲಿ ಮುಳುಗಿ ಹೋಗಿದೆ, ಅಂಥ ಮನಸ್ಸು ಇವರಿಗಿದೆ. ಅಂತಹ ಈ ಆನಂದ ತೀರ್ಥ ಶ್ರೇಷ್ಠ ಯೋಗಿಗಳನ್ನು ಯಾವಾಗಲೂ ನಾನು ಸ್ತೋತ್ರ ಮಾಡೋದು, ನಮಸ್ಕಾರ ಮಾಡೋದನ್ನು ನಾನು ಮಾಡ್ತೇನೆ ಅಂತ ಈ ರೀತಿ ಭಕ್ತಿಭರಿತವಾಗಿ ತ್ರಿವಿಕ್ರಮ ಪಂಡಿತಾಚಾರ್ಯರು ತಾವು ಈ ಮಧ್ವಾಷ್ಟಕದಲ್ಲಿ ಸುಂದರವಾದ ವರ್ಣನೆಯನ್ನು ಮಾಡಿದ್ದಾರೆ. ಹೀಗೆ ಮಧ್ವಾಷ್ಟಕ ನಮಗೆ ಅವರ ಮೂಲ ಅವತಾರ ಮುಖ್ಯ ಪ್ರಾಣನ ಚಿಂತನೆಯನ್ನು ತಂದುಕೊಡುತ್ತೆ. ಜೊತೆಗೆ ಭೀಮ, ಹನುಮಂತ, ಹಾಗೆ ವಿಶೇಷವಾಗಿ ಮಧ್ವಾಚಾರ್ಯರ ಪೂರ್ವ ವಾಸುದೇವಾಚಾರ್ಯರಾಗಿದ್ದಾಗ ಘಟನೆಯನ್ನು ಕೂಡ ನೆನಪಿಸಿಕೊಡುತ್ತೆ. ಮಧ್ವವಿಜಯ, ವಾಯುಸ್ತುತಿ ಎಲ್ಲದರ ಸಾರ ಸಂಗ್ರಹದಂತೆ ಇದೆ ನಮ್ಮ ಈ ಮಧ್ವಾಷ್ಟಕ. ಎಷ್ಟು ಯೋಚಿಸಿದ್ರೂ ಆ ತ್ರಿವಿಕ್ರಮ ಪಂಡಿತಾಚಾರ್ಯರ ಪಾಂಡಿತ್ಯದ ಮುಂದೆ ನಮ್ಮದೆಲ್ಲ ತುಂಬ ಕಡಿಮೆ, ಏನೂ ಇಲ್ಲ, ಅಲ್ಪ. ಅದರಿಂದ ಅವರ ಸ್ತೋತ್ರ ಇದು ವಾಮನನಂತೆ ಕಾಣ್ಬೋದು ಚಿಕ್ಕದಂತೆ, ನಮಗಿದು ತ್ರಿವಿಕ್ರಮನೇ. ಅವರ ವಾಮನ ರೂಪನೇ ನಮಗೆ ತ್ರಿವಿಕ್ರಮ. ಅಂಥ ತ್ರಿವಿಕ್ರಮರ ಅನುಗ್ರಹ ನಮಗಾಗಬೇಕು ಅಂದರೆ ತ್ರಿವಿಕ್ರಮ ಪಂಡಿತಾಚಾರ್ಯರ ಅನುಗ್ರಹ ಇಲ್ಲಿ ಆಗಬೇಕು. ಆ ಅನುಗ್ರಹ ಆಗಲಿಕ್ಕೋಸ್ಕರ ಈ ಸ್ತೋತ್ರ ಪಾರಾಯಣ ಮಾಡಬೇಕು. ಜೊತೆಗೆ ಒಂದು ಸದ್ಭಾವನೆ ಏನಿದೆ ನಮ್ಮಲ್ಲಿ ಅಂದರೆ, ಮಧ್ವಾಚಾರ್ಯರು ವಾಯುದೇವರು, ಅವರ ಶಿಷ್ಯರಾಗಿ ಬಂದಿದ್ದಾರೆ ತ್ರಿವಿಕ್ರಮ ಪಂಡಿತಾಚಾರ್ಯರು ಅಂದರೆ ಇವರು ರುದ್ರಾಂಶ ಸಂಭೂತರು ಅಂತ, ಸಾಕ್ಷಾತ್ ಆ ಶಿವನೇ ಇವರ ರೂಪದಲ್ಲಿ ಬಂದಿದ್ದಾನೆ ಎನ್ನುವ ನಂಬಿಕೆ ಅಷ್ಟಿದೆ. ಅಂಥ ರುದ್ರದೇವರ ಅನುಗ್ರಹ ನಮಗಾಗಬೇಕು. ಅದು ತ್ರಿವಿಕ್ರಮ ಪಂಡಿತಾಚಾರ್ಯರ ಮುಖಾಂತರ ಆಗಿ ನಮ್ಮ ಮನಸ್ಸಿನ ನಿಗ್ರಹ ಆಗಿ ಆಚಾರ್ಯರ ಶಾಸ್ತ್ರವನ್ನು ಅಧ್ಯಯನ ಮಾಡುತ್ತಾ ಆ ಆಚಾರ್ಯರ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ. ಮಧ್ವ ಮಧ್ವ ಅನ್ನೋ ಹೆಸರಿನಲ್ಲಿ ನಮ್ಮ ಜೀವನವನ್ನು ಸಾರ್ಥಕ ಪಡಿಸಿಕೊಳ್ಳೋಣ ಅಂತ ಹೇಳ್ತಾ ಇಂಥ ಅದ್ಭುತ ಮಧ್ವಾಷ್ಟಕವನ್ನು ಈ ಸಂಚಿಕೆಗಳ ಮುಖಾಂತರ ನಾವು ನೋಡಿದ್ದೇವೆ. ಅದನ್ನು ಮತ್ತೆ ನಾವು ಮರೆಯೋದು ಬೇಡ. ಇಂಥ ಮಧ್ವಾಷ್ಟಕದ ಪಾರಾಯಣ ವಾಯುಸ್ತುತಿ ಮಾಡುವಂತೆ, ಮಧ್ವವಿಜಯ ಮಾಡುವಂತೆ, ಎಷ್ಟು ತುಂಬ ಕಡಿಮೆ ಶ್ಲೋಕ, ಇದನ್ನು ಪಾರಾಯಣ ಮಾಡಲಿಕ್ಕೆ ಆರಾಮಾಗುತ್ತೆ, ಅಭ್ಯಾಸ ಮಾಡೋದಷ್ಟೇ ನಮ್ಮ ಕರ್ತವ್ಯ ಅಂತ ಈ ಅಪರೂಪದ ಮಧ್ವಾಷ್ಟಕವನ್ನು ನಿರಂತರ ನಾವು ಪಾರಾಯಣ ಮಾಡಿ ಆ ತ್ರಿವಿಕ್ರಮ ಪಂಡಿತಾಚಾರ್ಯರ ಅಂದರೆ ರುದ್ರದೇವರ ಹಾಗೂ ಆ ವಾಯುದೇವರ ತನ್ಮೂಲಕ ಆ ರುಕ್ಮಿಣಿ ಸಹಿತನಾದ ಆ ಕೃಷ್ಣನ ಪರಮ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಅಸ್ಮತ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.